ದಕ್ಷಿಣ ಕರ್ನಾಟಕದಲ್ಲಿ ಕ್ರಿಸ್ತಶಕ ಮುನ್ನೂರ ಐವತ್ತರಿಂದ ಸಾವಿರದ ನಾಲ್ಕನೇ ಇಸವಿವರೆಗೆ ಅವಿಚ್ಛಿನ್ನವಾಗಿ ಆಳಿದ ಗಂಗವಾಡಿ ತೊಂಬತ್ತಾರು ಸಾವಿರದ ಅರಸರ ಆಳ್ವಿಕೆ ವಿಶ್ವದ ಇತಿಹಾಸದಲ್ಲಿ ಅಮೋಘವಾದದ್ದು. ಆರುನೂರ ಐವತ್ತು ವರ್ಷಕ್ಕೂ ಮಿಗಿಲಾಗಿ ಎಡಬಿಡದೆ ದಕ್ಷಿಣ ಕರ್ನಾಟಕದ ಹಾಗೂ ಉತ್ತರ ತಮಿಳುನಾಡಿನ ಕೊಂಗು ಪ್ರದೇಶಗಳನ್ನು ಆಳಿದ ಗಂಗರಸರ ಪರಂಪರೆ ನಭೂತೋ ನಭವಿಷ್ಯತಿ ಅನ್ನುವಂಥದ್ದು. ಕ್ರಿಸ್ತಪೂರ್ವದ ಶತಮಾನಗಳಿಂದ ಮೂರನೆಯ ಶತಮಾನದವರೆಗೆ ಉತ್ತರ ಭಾರತದ ಗಂಗಾ ನದಿ ಪ್ರದೇಶಗಳಿಂದ ವಲಸೆ ಬಂದ ಶೈವ, ವೈಷ್ಣವ, ಜೈನ ಕುಟುಂಬಗಳು ಫಲವತ್ತಾದ ದಕ್ಷಿಣ ಕರ್ನಾಟಕದ ಪ್ರದೇಶಗಳಲ್ಲಿ ಒಕ್ಕಲನ್ನು ಹೂಡಿದ್ದವು. ಈ ಮನೆತನಗಳಿಂದ ಎದ್ದು ನಿಂತ ಥಡಿಗ ಮತ್ತು ಮಾಧವ ಎಂಬುವರು ಗಂಗವಂಶದ ಆದ್ಯ ಪುರುಷರು. ಕೊಂಗುಣಿ ವರ್ಮ ಎಂಬ ಬಿರುದಾಂಕಿತ ಇವರು ಮೊದಲು ಕೋಲಾರದಲ್ಲಿ ಸುಮಾರು ಕ್ರಿಸ್ತಶಕ ಮುನ್ನೂರ ಐವತ್ತನೇ ಇಸ್ವಿಯಲ್ಲಿ ತಮ್ಮ ರಾಜಧಾನಿಯನ್ನು ಮಾಡಿಕೊಂಡರು. ಅತ್ತ ತಮಿಳು ಪ್ರಾಂತ್ಯದಲ್ಲಿ ಪಲ್ಲವರ ಆಡಳಿತ, ಇತ್ತ ಕರಾವಳಿ ಕನ್ನಡ ಪ್ರಾಂತ್ಯದಲ್ಲಿ ಕದಂಬರ ಆಡಳಿತ. ಈ ಮಧ್ಯೆ ಗಂಗರ ಆಡಳಿತ ಗಂಗವಾಡಿ ತೊಂಬತ್ತಾರು ಸಾವಿರ ಎಂದು ಹೆಸರು ಪಡೆದಿತ್ತು. ನಿಧಾನವಾಗಿ ಕೊಂಗು ಪ್ರಾಂತ್ಯಗಳಲ್ಲಿ ಹರಡಿತ್ತು. ಇದೇ ಸಮಯದಲ್ಲಿ ಕನ್ನಡ ಭಾಷೆ ಮತ್ತು ಲಿಪಿ ಬೆಳವಣಿಗೆ ಕಂಡಿತ್ತು. ಪ್ರಾಕೃತ ಮೂಲದಿಂದ ಕನ್ನಡ ಭಾಷೆ ಬೆಳೆದು ಬಂದರೆ ಬ್ರಾಹ್ಮಿ ಲಿಪಿಯನ್ನು ಆಧರಿಸಿ ಕನ್ನಡ ಲಿಪಿ ಖಚಿತಗೊಂಡಿತ್ತು. ಈ ಸಮಯದ ಐನೂರಕ್ಕೂ ಮಿಗಿಲಾದ ಶಿಲಾಶಾಸನಗಳು ಹಾಗೂ ತಾಮ್ರ ಶಾಸನಗಳು ಗಂಗವಾಡಿ ತೊಂಬತ್ತಾರು ಸಾವಿರ ರಾಜ್ಯದ ಗರಿಮೆಯನ್ನ ಹೇಳುತ್ತವೆ. ಕೋಲಾರದ ಬಯಲು ಪ್ರದೇಶ ಗಂಗವಾಡಿ ತೊಂಬತ್ತಾರು ಸಾಮ್ರಾಜ್ಯಕ್ಕೆ ಅಗತ್ಯ ನೈಸರ್ಗಿಕ ರಕ್ಷಣೆ ನೀಡಲಾರದು ಎಂದೇನೋ ಗಂಗರ ರಾಜಧಾನಿ ತಲಕಾಡಿಗೆ ಸ್ಥಳಾಂತರಗೊಂಡಿತ್ತು. ಬೆಟ್ಟಗುಡ್ಡಗಳಿಂದ ಆವೃತಗೊಂಡು ಕಾವೇರಿ ನದಿ ತೀರದಲ್ಲಿರುವ ತಲಕಾಡು ಗಂಗವಾಡಿಯ ರಾಜಧಾನಿಯಾಗಿ ಬೆಳೆಯಿತು. ಎಂಟನೆಯ ಶತಮಾನದಲ್ಲಿ ಶ್ರೀಪುರುಷ ಮಹಾರಾಜನ ಕಾಲದಲ್ಲಿ ನೆಲಮಂಗಲ ಬಳಿಯ ಮಣ್ಣೆಗೆ ಕೆಲವು ಕಾಲ ರಾಜಧಾನಿ ಸ್ಥಳಾಂತರಗೊಂಡಿದ್ದು ಬಿಟ್ಟರೆ ತಲಕಾಡು ಹನ್ನೊಂದನೆಯ ಶತಮಾನದವರೆಗೆ ಗಂಗವಾಡಿ ತೊಂಬತ್ತಾರು ಸಾವಿರದ ರಾಜಧಾನಿಯಾಗಿತ್ತು. ಗಂಗವಾಡಿ ಶ್ರೀಮಂತಿಕೆಗೆ ಸಾಕ್ಷಿಯಾಗಿತ್ತು. ಆರನೆಯ ಶತಮಾನದಲ್ಲಿ ಅವಿನೀತ ಮಹಾರಾಜ ಮತ್ತವನ ಪುತ್ರ ದುರ್ವಿನೀತ ಮಹಾರಾಜರ ದೀರ್ಘ ಆಳ್ವಿಕೆ ದಕ್ಷಿಣ ಕರ್ನಾಟಕದಲ್ಲಿ ಗಂಗರ ಆಳ್ವಿಕೆಯನ್ನ ಶಾಶ್ವತಗೊಳಿಸಿತ್ತು. ಸ್ವತಃ ಕವಿಯೂ ಆಗಿದ್ದ ದುರ್ವಿನೀತ ಮಹಾರಾಜನ ಕಾವ್ಯ ಕನ್ನಡ ಕಾವ್ಯ ಪರಂಪರೆಯ ಮೂಲದ್ರವ್ಯ. ಈ ಕಾಲಘಟ್ಟದ ಕಾವ್ಯಗಳು ಇತಿಹಾಸದ ಭೂಗರ್ಭದಲ್ಲಿ ಕಳೆದು ಹೋಗಿದ್ದರೂ ನಂತರದ ಹಲವು ಕಾವ್ಯಗಳು ತಮ್ಮ ಪೂರ್ವಜರ ಕಾವ್ಯಗಳನ್ನು ಹೆಸರಿಸಿ ಹಾಡಿ ಹೊಗಳಿವೆ. ಸುಮಾರು ಐದು ದಶಕಗಳಷ್ಟು ಆಳಿದ ದುರ್ವಿನೀತ ಮಹಾರಾಜ ಕನ್ನಡ ನಾಡಿನ ಪ್ರಪ್ರಥಮ ಚಕ್ರವರ್ತಿ ಎಂದರೂ ಸರಿಯೇ.
ಗಂಗವಾಡಿಯ ಅರಸರು ದಕ್ಷಿಣಕ್ಕೆ ಪಲ್ಲವ ಹಾಗೂ ಚೋಳರನ್ನ ಹಿಮ್ಮೆಟ್ಟಿಸಿ ಅತ್ತ ಉತ್ತರದಲ್ಲಿ ಪ್ರವರ್ಧಮಾನಕ್ಕೆ ಬಂದಿದ್ದ ಬಾದಾಮಿ ಚಾಲುಕ್ಯರೊಡನೆ ಸೆಣಸಿದ್ದರು. ಹಲವು ದಶಕಗಳ ಯುದ್ಧದ ನಂತರ ಚಾಲುಕ್ಯರೊಡನೆ ಗಂಗರು ಸಂಧಿ ಮಾಡಿಕೊಂಡಿದ್ದರು. ಗಂಗರ ರಾಜಕುವರಿ ಚಾಲುಕ್ಯರ ಸೊಸೆಯಾಗಿ ಕಾಲಾನಂತರ ಪಟ್ಟದರಸಿಯಾದರೆ ಚಾಲುಕ್ಯರ ರಾಜಕುಮಾರಿ ಮುಂದೆ ಗಂಗವಾಡಿಯ ಪಟ್ಟದ ರಾಣಿಯಾಗುತ್ತಿದ್ದಳು.
ಈ ಕೊಡು ಪಡೆಯುವ ಸಂಪ್ರದಾಯ
ಗಂಗವಾಡಿ ಹಾಗೂ ಬಾದಾಮಿ ಚಾಲುಕ್ಯರ ನಡುವಿನ ಸಂಬಂಧಗಳನ್ನು ಗಟ್ಟಿಗೊಳಿಸಿತ್ತು. ಮೊದಲು ವೈದಿಕ ಸಂಪ್ರದಾಯವನ್ನೇ ಆಚರಣೆ ಮಾಡಿದ್ದ ಗಂಗವಾಡಿಯ ಅರಸರು ಸರಿಸುಮಾರು ಆರನೆಯ ಶತಮಾನದ ಸಮಯದಿಂದ ಜೈನ ಮತಾವಲಂಬಿಗಳಾಗಿದ್ದರು. ಅವನೀತ ದುರ್ವಿನೀತರ ಕಾಲದಿಂದ ಹಿಡಿದು ಹನ್ನೆರಡನೆಯ ಶತಮಾನದ ಮೊದಲಾರ್ಧದವರೆಗೆ ಸರಿಸುಮಾರು ಆರುನೂರು ವರ್ಷಗಳವರೆಗೆ ಕನ್ನಡ ನಾಡಿನ ಅರಸರು ಜೈನ ಧರ್ಮೀಯರಾಗಿದ್ದರು. ಜೈನ ಧರ್ಮ ಉತ್ತುಂಗಕ್ಕೆ ಏರಿದ್ದಂತಹ ಸಮಯದಲ್ಲಿ ನಾಡಿನೆಲ್ಲೆಡೆ ಬಸದಿಗಳು ಹಾಗೂ ಜೈನ ಸ್ತಂಭಗಳು ನಿರ್ಮಾಣಗೊಂಡಿದ್ದರೆ ಕನ್ನಡ ಸಾಹಿತ್ಯ ಕೃಷಿಗೆ ಇನ್ನಿಲ್ಲದ ಇಂಬು ಸಿಕ್ಕಿತ್ತು. ಪಂಪ, ರನ್ನ, ಜನ್ನ, ಪೊನ್ನರ ಕಾವ್ಯ ಪರಂಪರೆ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿತು. ಎಂಟನೆಯ ಶತಮಾನದಲ್ಲಿ ಗಂಗವಾಡಿಯನ್ನಾಳಿದ ಶ್ರೀಪುರುಷ ಮಹಾರಾಜ ಗಂಗರಸರಲ್ಲಿಯೇ ಅತ್ಯಂತ ಹೆಸರುವಾಸಿಯಾದವನು. ಕಲಾಪ್ರೇಮಿ, ಸಾಹಿತ್ಯ ಪ್ರೇಮಿಯೂ ಆಗಿದ್ದ ಶ್ರೀಪುರುಷ ಗಂಗವಾಡಿಯ ಹೆಸರನ್ನ ಉತ್ತುಂಗಕ್ಕೆ ಏರಿಸಿದ. ತಲಕಾಡಿನಿಂದ ಮಣ್ಣೆಗೆ ಮತ್ತು ಮಣ್ಣೆಯಿಂದ ತಲಕಾಡಿಗೆ ರಾಜಧಾನಿಯನ್ನ ಸ್ಥಳಾಂತರಿಸಿದ ಶ್ರೀಪುರುಷ ಮಹಾರಾಜನ ಕಾಲದಲ್ಲಿ ಗಂಗವಾಡಿಯ ಎಲ್ಲೆಗಳು ವಿಸ್ತಾರಗೊಂಡಿದ್ದವು. ಆನೆಗಳೇ ಗಂಗವಾಡಿ ತೊಂಬತ್ತಾರು ಸಾವಿರ ಸೈನ್ಯದ ಮುಂಚೂಣಿಯಾಗಿದ್ದವು. ಸಹಸ್ರಾರು ಸಂಖ್ಯೆಯಲ್ಲಿದ್ದ ಗಜಪಡೆ ಗಂಗರಸರ ಸೈನ್ಯದ ವಿಶೇಷವಾಗಿದ್ದವು. ಆನೆಗಳನ್ನು ಹಿಡಿಯುವುದು, ಪಳಗಿಸುವುದು ಹಾಗೂ ಸೈನ್ಯಕ್ಕೆ ಬಳಸುವುದು ಗಂಗವಾಡಿಯ ವಿಶೇಷ ಕಲೆಯಾಗಿತ್ತು. ಶ್ರೀಪುರುಷ ಮಹಾರಾಜ ಗಜಶಾಸ್ತ್ರವೆಂಬ ಕೃತಿಯನ್ನೇ ರಚಿಸಿದ್ದ. ಗಂಗವಾಡಿಯಿಂದ ಬೇರೆಲ್ಲ ಪ್ರಾಂತ್ಯಗಳಿಗೆ ಆನೆಗಳು ಸರಬರಾಜಾಗುತ್ತಿದ್ದವು ಎಂದೇ ಕಾವ್ಯಗಳಲ್ಲಿ ಬರೆಯಲಾಗಿದೆ. ಬಾದಾಮಿ ಚಾಲುಕ್ಯರನ್ನ ಸೋಲಿಸಿ ಸಾಮ್ರಾಜ್ಯ ಕಟ್ಟಿದ್ದ.